ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ರಶ್ಮಿ ಲಾಗ್ಗೆ ಸ್ವಾಗತ. ಇವಾಗ ತಾನೇ ನಾವು ಕಲ್ಕೇರಿನಲ್ಲಿ ಈಶ್ವರ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಯಲ್ಲಮ್ಮನ ದೇವಸ್ಥಾನ ದರ್ಶನ ಮಾಡಬೇಕು ಅಂದ್ಬಿಟ್ಟು ಮುಧೋಳ್ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಹೋಗುವಾಗ ನೋಡಿ ಸೂರ್ಯ ಮುಳುಗುವಂತಹ ದೃಶ್ಯ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಸೂರ್ಯ ಅರ್ಧ ಆಗಿದೆ ಅನ್ನೋ ಥರ ಕಾಣ್ತಿತ್ತು ನೋಡಿ, ಅಲ್ಲಿ ಸ್ವಲ್ಪ ಕಟ್ಟಾಗಿದೆ ಅನ್ನೋ ಥರ ಕಾಣ್ತಿತ್ತು. ಸಡನ್ನಾಗಿ ನೋಡಿದಾಗ ಎಡಿಟಿಂಗ್ ಏನೋ ಅನಿಸುತ್ತೆ, ಬಟ್ ಸೇಮ್ ಈಗ ವಿಡಿಯೋದಲ್ಲಿ ಹೆಂಗೆ ಕಾಣ್ತಿದೆ ಹಾಗೆ ಕಾಣ್ತಾಯಿತ್ತು. ಇದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ತುಂಬ ಇಷ್ಟದಿಂದ ಮಾಡಿಕೊಂಡೆ. ಅದಾದ ನಂತರ ನಾವು ಮುಧೋಳಿಗೆ ಬಂದ್ವಿ. ಅಲ್ಲಿ ಬಂದ ತಕ್ಷಣ ಒಂದಲ್ಲ ಅಂದ್ಬಿಟ್ಟು ಎರಡೆರಡು ಪಪ್ಪೀಸು ಅಷ್ಟು ಚೆನ್ನಾಗಿ ಸಾಕಿದ್ರು ಅವರು. ಮೈ ತುಂಬ ಕೂದಲು ನೋಡಿ. ಇದು ಚಿಕ್ಕ ಮರಿ, ಇನ್ನೂ ಒಂದು ವರ್ಷ ಆರು ತಿಂಗಳಿಂದು ಅನಿಸುತ್ತೆ. ತುಂಬಾ ಚೆನ್ನಾಗಿ ಮುದ್ದು ಮುದ್ದಾಗಿ ಆಟ ಆಡ್ತಾಯಿತ್ತು. ಇದ್ರ ಜೊತೆ ಕಂಪ್ನಿ ಕೊಡೋಕ್ಕೆ ಇನ್ನೊಂದು ಕೂಡ ಸಾಕಿದ್ರು ಮುಧೋಳ್ ನಾಯಿ ಅಂತ. ಅದು ಆ ಕಡೆ ಸೈಡ್ ಇತ್ತು, ಇದು ಇಲ್ಲೇ ಆಟ ಆಡ್ತಿತ್ತು ನಮ್ಮ ಜೊತೆ. ಇದನ್ನೆಲ್ಲ ನೋಡಿ ಮಕ್ಕಳು ತುಂಬ ಖುಷಿಯಾಗಿಬಿಟ್ರು ಬಂದ ತಕ್ಷಣ. ನಾವು ಇಲ್ಲಿಂದನೇ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗೆ ಅಕ್ಕ ಭಾವನ ಮನೆಗೆ ಬಂದು ತುಂಬಾ ವರ್ಷನೇ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ ನೋಡ್ಕೊಂಡು ಹೋಗೋಣ ಅಂತ. ಇದು ಮುಧೋಳ್ ನಾಯಿ ಬಂಡಿ ಅಂತ ಇದ್ರ ಹೆಸರು. ತುಂಬಾ ಚೆನ್ನಾಗಿದೆ, ತುಂಬ ಉದ್ದ ಇರುತ್ತಿದು, ಹೈಟು ಕೂಡ ಅಷ್ಟೇ ಇರುತ್ತೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮನೆ ಮಕ್ಕಳೆಲ್ಲ ಕೂತ್ಕೊಂಡು ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ನಾವೆಲ್ಲ ಕೂತಿದ್ವಿ. ಮನೆ ವಿಡಿಯೋ ಮಾಡೋಣ ಅನ್ನಿಸ್ತು. ಸೊ ಹಾಗೆ ನಾನು ಮನೆ ವಿಡಿಯೋ ಮಾಡಿದೆ. ಹಳ್ಳಿ ವಾತಾವರಣದಲ್ಲಿರೋ ಒಂದು ಒಳ್ಳೆ ಸುಂದರವಾಗಿರೋ ಚಿಕ್ಕದಾಗಿ ಚೊಕ್ಕದಾಗಿರುವಂತಹ ಮನೆ ಇದು. ನೋಡಿ, ಹಳ್ಳಿನಲ್ಲಿ ಆಲ್ಮೋಸ್ಟ್ ಹಿಂಗೆ ಕಟ್ಟಿರ್ತಾರಲ್ವ, ಸಿಟಿ ಸೈಡ್ ಥರ ಇರಲ್ಲ, ಬಟ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿರೋಕ್ಕೆ ಏನೋ ಒಂಥರ ಇಷ್ಟ ಆಗುತ್ತೆ. ನಾವು ಯಾವಾಗಲೂ ಸಿಟಿನಲ್ಲೇ ಇರ್ತೀವಲ್ವ, ಹಾಗಾಗಿ ನಮ್ಗೆ ಇಲ್ಲಿಗೆ ಬಂದಾಗ ಏನೋ ಒಂಥರ ಮನಸ್ಸಿಗೆ ಆನಂದ ಆಗ್ತಾಯಿರುತ್ತೆ. ಸೊ ಹಿತ್ಲ ಕಡೆ ಬರೋಣ ಅಂದ್ಬಿಟ್ಟು ನಾನು ಹಿತ್ಲ ಕಡೆ ಬಂದೆ. ಅಲ್ಲಿ ದೊಡ್ಡ ದೊಡ್ಡ ಮರಗಳು, ಎಳ್ಳಿಕಾಯ್ದು, ಲಿಂಬೆ ಹಣ್ಣಿಂದು ಮರಗಳೆಲ್ಲ ಸಾಕಿದ್ರು, ತುಂಬಾ ಚೆನ್ನಾಗಿತ್ತು. ಸಾರಿ, ಬೆಳೆಸಿದ್ರು ಬೆಳೆಸಿದ್ರು ಸಾಕಿದ್ರು ಎಲ್ಲ ಒಂದೇ ಅಲ್ವಾ. ಸೊ ತುಂಬ ಚೆನ್ನಾಗಿತ್ತು, ಬೆಳೆಸಿದ್ರು. ಸುತ್ತಮುತ್ತ ತೋಟಗಳೆಲ್ಲ ಇದ್ವು. ಇಲ್ಲಿ ಒಂದು ದೇವ್ರ ಮನೆಗೆ ಒಂದು ಚಿಕ್ಕ ಕಟ್ಟೆ ಕೂಡ ಮಾಡ್ಕೊಂಡಿದ್ದಾರೆ ಇವರು. ನೋಡಿ, ಎರಡೆರಡು ನಾಯಿ ಮುದ್ದಾಡೋಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗಂತೂ. ಬೆಳ್ಳಿ ಅಂತೂ ಫುಲ್ ಖುಷಿ ಇವ್ರ ಮನೆಯಲ್ಲಿ ನಾಯಿ ಇರೋದಕ್ಕೆ. ಇಲ್ಲಿಂದ ನಾವು ಯಲ್ಲಮ್ಮನ ದೇವಸ್ಥಾನದ ದರ್ಶನಕ್ಕೆ ನಾವು ಹೋಗಬೇಕಿತ್ತು. ಸೊ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ವಿ. ಸೊ ಇವಾಗ ನೆಕ್ಸ್ಟ್ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಾವು ರೆಡಿ ಆದ್ವಿ. ಹೋಗೋ ಟೈಮ್ನಲ್ಲಿ ನಾವು ಕಾಲುವೆಗಳು, ಸಣ್ಣ ಪುಟ್ಟ ನೀರಾವರಿ ವ್ಯವಸ್ಥೆ ಎಲ್ಲ ಮಾಡಿರ್ತಾರಲ್ಲ ತೋಟದಲ್ಲಿ, ಅಲ್ಲೆಲ್ಲ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಕಾರ್ನ ಸ್ಟಾಪ್ ಮಾಡಿಬಿಟ್ಟು ಅಲ್ಲಿ ಕುತ್ಕೊಂಡ್ವಿ ಸ್ವಲ್ಪ ಹೊತ್ತು. ನೀರು ಹತ್ರ ತುಂಬಾ ಚೆನ್ನಾಗಿತ್ತು, ಹರಿತಾ ಇತ್ತು ನೀರು, ಅಷ್ಟು ಫ್ರೆಶ್ ಆಗಿತ್ತು ನೀರು ಕೂಡ.
ತುಂಬಾ ಇಷ್ಟ ಆಯಿತು ನನಗೆ. ಇಲ್ಲೇ ಇರೋಣ ಸ್ವಲ್ಪ ಹೊತ್ತು ಅನ್ನಿಸ್ತಾ ಇತ್ತು, ಬಟ್ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ಹೊರಡಲೇಬೇಕಾಗಿತ್ತು. ನನಗೆ ನಮ್ಮ ಅಜ್ಜಿ ಊರು ಕೊಣನೂರು ನೆನಪಾಗೋಯಿತು. ಸೊ ಅದಾದ ನಂತರ ನಾವು ಫಸ್ಟ್ ಬಂದಿದ್ದೇ ಸತ್ಯವತಿ ದೇವಸ್ಥಾನಕ್ಕೆ. ಈ ಸತ್ಯವತಿ ದೇವಸ್ಥಾನಕ್ಕೆ ಬಂದ ಮೇಲೇ ನಾವು ಯಲ್ಲಮ್ಮನ ದೇವಸ್ಥಾನಕ್ಕೂ ಕೂಡ ಹೋಗಬೇಕಂತೆ. ಸೊ ನಾವು ಸತ್ಯವತಿ ದೇವಸ್ಥಾನಕ್ಕೆ ಬಂದ್ವಿ ನೋಡಿ. ಇಲ್ಲಿ ತುಂಬಾ ಸತ್ಯ ಅಂತ ಹೇಳ್ತಾರೆ ಎಲ್ರೂ. ನೋಡಿ, ಸತ್ಯವತಿ ದೇವಸ್ಥಾನ ಇದು. ನಂಬಿದ್ರೆ ಎಲ್ಲನೂ ಸತ್ಯನೇ ಅಲ್ವಾ? ಸೊ ಎಲ್ಲದನ್ನೂ ನಂಬಬೇಕು. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ ನೋಡಿ. ಸುತ್ತಮುತ್ತ ಎಲ್ಲ ಒಂದು ಒಳ್ಳೆ ಪರಿಸರ. ಇಲ್ಲಿ ಜೋಗತಿಗಳು ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಕೂತಿರ್ತಾರೆ. ಜೋಗಮ್ಮ ಅವರು ತುಂಬಾ ಫೇಮಸ್ಸು ಇದೊಂಥರ ಯಲ್ಲಮ್ಮ ದೇವಸ್ಥಾನ ಅಂದ್ರೇ. ನೋಡಿ, ಇದಾದ ನಂತರ ಸತ್ಯವತಿ ದೇವಸ್ಥಾನ ಆದಮೇಲೆ ನಾವು ಬಂದಿದ್ದು ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನಕ್ಕೆ. ಸೊ ಇಲ್ಲಿ ನಾವು ನೂರು ರೂಪಾಯಿ ಸ್ಪೆಷಲ್ ಟಿಕೆಟ್ ತೊಗೋಬೇಕಾಗಿತ್ತು, ಯಾಕಂದರೆ ತುಂಬಾ ರಶ್ ಇತ್ತು ದೇವಸ್ಥಾನ. ಇಲ್ಲಿ ಮುಗಿಸ್ಕೊಂಡು ನಾವು ಹೋಗಬೇಕು ಅಂದರೆ ಸುಮಾರು ಹೊತ್ತಾಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಇಲ್ಲಿ ಸ್ಪೆಷಲ್ ಟಿಕೆಟ್ ತೊಗೊಂಡ್ಬಿಟ್ಟು ನಾವು ದರ್ಶನಕ್ಕೆ ಬಂದ್ವಿ. ಹಂಗೂ ಗರ್ಭಗುಡಿಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ರಶ್ಶೇ ಇತ್ತು. ಜನ್ರಲ್ ಕ್ಯೂವಲ್ಲಂತೂ ಕಾಲಿಡೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ರಶ್ ಇತ್ತು. ಬೇಸಿಗೆ ಬೇರೆ ಅಲ್ವಾ, ಮಕ್ಕಳು ಬೇರೆ ಜೊತೆಯಲ್ಲಿದ್ದರು. ಹಾಗಾಗಿ ನಾವು ಈ ಕಡೆಯಿಂದ ಬಂದ್ವಿ. ನಾನು ಲೈಫ್ನಲ್ಲಿ ಫಸ್ಟ್ ಟೈಮು ಯಲ್ಲಮ್ಮನ ದೇವಸ್ಥಾನ ದರ್ಶನ ಮಾಡಿದ್ದು. ತುಂಬಾ ಅಂದರೆ ನನಗೆ ತುಂಬಾ ಇಷ್ಟ ಆಯಿತು. ಯಲ್ಲಮ್ಮ ದೇವಸ್ಥಾನ ದರ್ಶನ ಮಾಡಿದ್ವಿ. ಅದಾದ ನಂತರ ನಾವು ಒಂದು ಮದುವೆ ಫಂಕ್ಷನ್ಗೆ ಹೊರಟ್ವಿ. ಅಲ್ಲಿ ಮದುವೆ ಫಂಕ್ಷನಲ್ಲಿ ತವ್ರ ಮನೆಯಿಂದ ಏನೇನು ಕೊಡಬೇಕು ಮಗಳಿಗೆ ಆ ಎಲ್ಲ ಸಾಮಗ್ರಿಗಳನ್ನು ಎಲ್ಲ ನೀಟಾಗಿ ಜೋಡಿಸಿಟ್ಟಿದ್ರು ನೋಡಿ. ಪಾತ್ರೆ ಸ್ಟ್ಯಾಂಡ್ ಇಟ್ಟಿದ್ದರು, ಡಬ್ಬಗಳಿಟ್ಟಿದ್ರು, ಚಿಕ್ಕ ಚಿಕ್ಕ ಬಾಕ್ಸ್ಗಳು, ಹಂಡೆ, ಪಾತ್ರೆ, ಬೆಳ್ಳಿದು ಚೆಂಬು, ಹಿತ್ತಾಳೆ ಚೆಂಬು, ತಾಮ್ರದ ಚೆಂಬು ಅಷ್ಟು ಜೋಡಿಸಿದ್ರು ಅಂತೀರಾ, ನೋಡೋಕ್ಕೆ ಖುಷಿ ಆಗ್ತಿತ್ತು. ಅಷ್ಟೆಲ್ಲ ಐಟಮ್ ನೀಟಾಗಿ ಜೋಡಿಸಿಟ್ಟಿದ್ರು ಕೊಡೋವಂಥದ್ದು. ಇಂಥದ್ದು ಮಿಸ್ ಇಲ್ಲ ಅನ್ನೋದಿಲ್ಲ, ಅಷ್ಟು ಪಾತ್ರೆಗಳಿಲ್ಲಿ ಜೋಡಿಸಿಟ್ಟಿದ್ರು. ಅಲಂಕಾರ ವಸ್ತುಗಳಿಂದ ಹಿಡಿದು ಅವ್ರಿಗೆ ಏನೇನು ಬೇಕು ಡೈಲಿ ಯೂಸ್ಗೆ ಎಲ್ಲ ಇಟ್ಟಿದ್ರು. ಕಪ್ಪುಗಳು, ಹಂಡೆಗಳು, ದೀಪಗಳು, ಹಾಗೆ ಚೆಂಬುಗಳು, ಹಾಗೆ ಕೊಡ ಎಲ್ಲ ಇಟ್ಟಿದ್ದರು. ತೋರಣಗಳೆಲ್ಲ ಇಟ್ಟಿದ್ದರು. ಬೀರು, ಕನ್ನಡಿ ನೋಡಿ ಎಷ್ಟು ಚೆನ್ನಾಗಿಟ್ಟಿದ್ರು ಅಂದರೆ ಐಟಮ್ಮು ಏನೇನು ಬೇಕು ಪ್ರತಿಯೊಂದು ನೀಟಾಗಿ ಜೋಡಿಸಿಟ್ಟಿದ್ರು. ಅನ್ನ ಸಾಂಬಾರಿಗೆ ಬೇಕಾಗಿರುವಂಥ ಪಾತ್ರೆ ಕುಡಿಯೋಕ್ಕೆ ಗ್ಲಾಸಿಂದ ಹಿಡಿದು ಸ್ಪೂನಿಂದ ಹಿಡಿದು ಎಲ್ಲ ಇಟ್ಟಿದ್ದರು. ಸಣ್ಣ ಸೊ ನಾನು ಇದನ್ನು ವಿಡಿಯೋ ಮಾಡಿಕೊಂಡು ನೆಕ್ಸ್ಟ್ ಹೋಗಿದ್ದೆ ಮದುವೆ ಮನೆ ಒಳಗಡೆ. ಸೊ ಅಲ್ಲಿ ಎಲ್ಲರೂ ಫೋಟೋ ತಕ್ಕೋತಿದ್ರು. ನಂಗೆ ಸ್ವಲ್ಪ ಮುಜುಗರ ಆಯಿತು, ದೂರದ ಸಂಬಂಧ, ಫೋಟೋ ಬೇಡ ಅಂತ ಹೇಳಿದೆ. ಹಂಗೂ ಕೇಳಲಿಲ್ಲ. ನಮ್ಮ ಭಾವ ಇದ್ದಾರಲ್ಲ ಅವರು ಮತ್ತು ನನ್ನ ಹಸ್ಬೆಂಡು, ಇರಲಿ ಬಂದಿರೋ ಕಡೆ ಫೋಟೋ ತೆಗೆಸ್ಕೊಂಡು ಹೋಗಬೇಕು, ಅದು ನಮ್ಮ ಸಂಪ್ರದಾಯ ಅಂದ್ಬಿಟ್ಟು ಫೋಟೋಗೆ ನಿಲ್ಲಿಸಿದ್ರು. ಹಾಗೂ ಹೀಗೋ ಅಂದ್ಬಿಟ್ಟು ಒಂದು ಮೂರು ನಾಲ್ಕು ಫೋಟೋ ಅಲ್ಲಿ ತೆಗೆಸ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಅಲ್ಲಿ ಫೋಟೋ ತೆಗೆಸ್ಕೊಂಡಿದ್ದು, ಊಟ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಊಟ ಮಾಡಿದ ವೀಡಿಯೋನ ನಾನಿಲ್ಲಿ ಹಾಕಿಲ್ಲ ನೋಡಿ. ಅದಾದ ನಂತರ ನಾವು ಮತ್ತೆ ನಾರಾಯಣಪುರಕ್ಕೆ ಹೊರಡೋಣ ಅಂದ್ಬಿಟ್ಟು ನಾರಾಯಣಪುರಕ್ಕೆ ಹೊರಟ್ವಿ ನಾವು. ಅಲ್ಲಿ ಹೋಗುವಾಗ ಸುತ್ತಮುತ್ತ ಪರಿಸರ ನೋಡ್ಕೊಂಡು ಹೋಗುವಾಗ ಏನೋ ಒಂಥರ ಮನಸ್ಸಿಗೆ ಖುಷಿ. ಎಲ್ಲರೂ ಬಟ್ಟೆ ಒಗೀತಿದ್ರು. ಅಲ್ಲಿ ನೀರು ತುಂಬಿರುತ್ತಲ್ಲ ಅಂಥ ಜಾಗದಲ್ಲಿ ಮಾತ್ರ ಕೆರೆ ಕಟ್ಟೆಗಳಲ್ಲಿ ಬಟ್ಟೆ ಒಗಿತಾಯಿದ್ರು. ಈ ಕಡೆ ಕುರಿಗಳ ಸಾಲು ದಂಡು ದಂಡಾಗಿ ರಾಶಿ ರಾಶಿಯಾಗಿ.